ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚನ್ನ. ಈ ಒಂದು ವಿಡಿಯೋದಲ್ಲಿ ರಂಜಾನನ್ನು ಏಕೆ ಆಚರಿಸ್ತೇವೆ ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ರೈಟ್, ಈ ಒಂದು 10 ಪಾಯಿಂಟ್ಗಳು ಇಷ್ಟವಾಯ್ತಾ? ಈ ಒಂದು ವಿಡಿಯೋಕ್ಕೆ ಒಂದು ಲೈಕ್ ನೀಡಿ. ಈ ಒಂದು ಲೈಕ್ ಇನ್ನೊಂದು ವಿಡಿಯೋದಲ್ಲಿ ಪ್ರೋತ್ಸಾಹ ಮತ್ತು ಹುಮ್ಮಸ್ಸು ಸಿಗುತ್ತೆ. ಹಾಗಾದರೆ ಒಂದು ವಿಡಿಯೋ ನೋಡ್ತಾ ಹೋಗೋಣ. ಮೊದಲನೇ ಪಾಯಿಂಟ್ ನೋಡಿ, ರಂಜಾನ್ ಇಸ್ಲಾಮಿಕ್ ಕ್ಯಾಲೆಂಡರ್ನ ಒಂಬತ್ತನೇ ತಿಂಗಳು. ಒಂಬತ್ತನೇ ತಿಂಗಳು ಇದು ಇಸ್ಲಾಮಿಕ್ ಕ್ಯಾಲೆಂಡರ್ ಪ್ರಕಾರ ಇದು 9ನೇ ತಿಂಗಳಿಗೆ ಬರ್ತದೆ ರಂಜಾನ್ ಅಂತಕ್ಕಂಥದ್ದು. ಓಕೆ, ಎರಡನೇ ಪಾಯಿಂಟ್, ಮುಸ್ಲಿಮರು ದಿನವಿಡೀ ತಿನ್ನುವುದಿಲ್ಲ ಹಾಗೂ ಏನೂ ಕುಡಿಯುವುದಿಲ್ಲ. ಮತ್ತೊಮ್ಮೆ ನೋಡಿ, ಮುಸ್ಲಿಮರು ದಿನವಿಡೀ ತಿನ್ನುವುದಿಲ್ಲ ಹಾಗೂ ಏನೂ ಕುಡಿಯುವುದಿಲ್ಲ. ಮೂರನೇ ಪಾಯಿಂಟ್, ಮುಸ್ಲಿಮರು ಸೂರ್ಯೋದಯದಿಂದ ಸೂರ್ಯಾಸ್ತದವರೆಗೆ ಉಪವಾಸ ಆಚರಿಸುತ್ತಾರೆ. ಉಪವಾಸ ಆಚರಿಸುತ್ತಾರೆ. ನೋಡಿ, ಮುಸ್ಲಿಮರು ಸೂರ್ಯೋದಯದಿಂದ ಸೂರ್ಯಾಸ್ತದವರೆಗೆ ಉಪವಾಸ ಆಚರಿಸುತ್ತಾರೆ. ನಾಲ್ಕನೇ ಪಾಯಿಂಟ್, ಸೂರ್ಯೋದಯ ಸಮಯದಲ್ಲಿ ಉಪವಾಸ ಆರಂಭದ ಮೊದಲ ಊಟವನ್ನು ಸುಹೂರ್ ಎಂದು ಮತ್ತು ಸೂರ್ಯಾಸ್ತದ ನಂತರ ಊಟವನ್ನು ಇಫ್ತಾರ್ ಎಂದು ಕರೆಯುತ್ತಾರೆ. ಮತ್ತೊಮ್ಮೆ ನೋಡಿ, ಸೂರ್ಯೋದಯ ಸಮಯದಲ್ಲಿ ಉಪವಾಸ ಆರಂಭದ ಮೊದಲ ಊಟವನ್ನು ಸುಹೂರ್ ಎಂದು ಮತ್ತು ಸೂರ್ಯಾಸ್ತದ ನಂತರ ಊಟವನ್ನು ಇಫ್ತಾರ್ ಎಂದು ಕರೆಯುತ್ತಾರೆ. ಓಕೆ, ಐದನೇ ಪಾಯಿಂಟ್, ಉಪವಾಸವು ಇಸ್ಲಾಂನ 5 ಆಧಾರ ಸ್ತಂಭಗಳಲ್ಲಿ ಒಂದಾಗಿದೆ. 5 ಆಧಾರ ಸ್ತಂಭಗಳಲ್ಲಿ ಒಂದಾಗಿದೆ. ಆರನೇ ಪಾಯಿಂಟ್, ಇದು ಎಲ್ಲ ಮುಸ್ಲಿಮರಿಗೆ ಕಡ್ಡಾಯ ಪೂಜಾ ಮೂಲಭೂತ ಕಾರ್ಯವಾಗಿದೆ. ಮೂಲಭೂತ ಕಾರ್ಯವಾಗಿದೆ. ಓಕೆ, ರೈಟ್. ಏಳನೇ ಪಾಯಿಂಟ್, ಉಪವಾಸ ಕೇವಲ ಶಾರೀರಿಕ ಕ್ರಿಯೆಯಲ್ಲ. ಉಪವಾಸ ಕೇವಲ ಶಾರೀರಿಕ ಕ್ರಿಯೆಯಲ್ಲ, ಇದು ಜನರನ್ನು ಅಲ್ಲಾಹನಿಗೆ ಹತ್ತಿರ ತರುವ ಉದ್ದೇಶವನ್ನು ಹೊಂದಿರುವ ಆಧ್ಯಾತ್ಮಿಕ ಕ್ರಿಯೆಯಾಗಿದೆ. ಮತ್ತೊಮ್ಮೆ ನೋಡಿ, ಉಪವಾಸ ಕೇವಲ ಶಾರೀರಿಕ ಕ್ರಿಯೆಯಲ್ಲ, ಇದು ಜನರನ್ನು ಅಲ್ಲಾಹನಿಗೆ ಹತ್ತಿರ ತರುವ ಉದ್ದೇಶವನ್ನು ಹೊಂದಿರುವ ಆಧ್ಯಾತ್ಮಿಕ ಕ್ರಿಯೆಯಾಗಿದೆ. ಎರಡನೇ ಪಾಯಿಂಟ್, ತಿಂಗಳ ಕೊನೆಯಲ್ಲಿ ಮುಸ್ಲಿಮರು ಈದ್ ಉಲ್ ಫಿತರ್ ಅನ್ನು ಆಚರಿಸುತ್ತಾರೆ. ಕೊನೆಯ ದಿನ ಆಚರಿಸ್ತಕ್ಕಂಥದ್ದು ಈದ್ ಉಲ್ ಫಿತರ್ ಅನ್ನು ಆಚರಿಸುತ್ತಾರೆ. ಒಂಬತ್ತನೇ ಪಾಯಿಂಟ್, ಪ್ರವಾದಿ ಮಹಮ್ಮದ್ ಈ ತಿಂಗಳು ಪವಿತ್ರ ಕುರಾನ್ ಬಹಿರಂಗಪಡಿಸಿದರು ಎಂದು ನಂಬಲಾಗಿದೆ. ಮತ್ತೊಮ್ಮೆ ನೋಡಿ, ಪ್ರವಾದಿ ಮಹಮ್ಮದ್ ಈ ತಿಂಗಳು ಪವಿತ್ರ ಕುರಾನ್ ಬಹಿರಂಗಪಡಿಸಿದರು ಎಂದು ನಂಬಲಾಗಿದೆ. 10ನೇ ಪಾಯಿಂಟ್, ಅನಾರೋಗ್ಯದ ವ್ಯಕ್ತಿ, ಮಕ್ಕಳು, ಗರ್ಭಿಣಿಯರು, ಅನಾರೋಗ್ಯ ವ್ಯಕ್ತಿ, ಮಕ್ಕಳು, ಗರ್ಭಿಣಿಯರು ಮುಂತಾದವರು ಉಪವಾಸವನ್ನು ಕಡ್ಡಾಯವಾಗಿಲ್ಲ. ಉಪವಾಸ ಕಡ್ಡಾಯ ಅಂತ ಏನಿಲ್ಲ ಅವರಿಗೆ, ಓಕೆನಾ? ಇದರಿಂದ ವಿನಾಯಿತಿ ನೀಡಲಾಗಿದೆ. Okay, right. ಹಾಗೆ ಒಂದು ಮಾಹಿತಿ ಅಂತಕ್ಕಂಥ ಇಷ್ಟವಾಯಿತು. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಮತ್ತೊಂದು ವಿಡಿಯೋ ಭೇಟಿ ಆಗ್ತೇನೆ. Thank you.